ಬೀದಿ ಬೀದಿಯಲ್ಲಿ ರಕ್ತಪಾತ ಆಗುವ, ಈ ದೇಶದ ಬಹುಸಂಖ್ಯಾತ ಹಿಂದೂಗಳ ಮೇಲೆ ಮಾರಣಹೋಮ ಆಗುವ ಯಾವುದೇ ರೀತಿಯಲ್ಲೂ ಆ ದಿನಗಳು ಬಹಳ ಹತ್ತಿರದಲ್ಲಿರ್ತವೆ ಇದೆ. ಇವತ್ತು kangana ranaut ಮೇಲೆ ಒಂದು ಕಪಾಳ ಮೋಕ್ಷದ ಘಟನೆ ನಡೆದಿದೆ. ಅದು ಯಾರಿಂದ ನಡೆದಿದೆ? ಈ ದೇಶದ ಸೈನಿಕಳೊಬ್ಬಳಿಂದ ನಡೆದಿದೆ. ಪಂಜಾಬಿನಲ್ಲಿರುವಂಥ ಸುರಕ್ಷತಾ ವ್ಯವಸ್ಥೆ, ಭದ್ರತಾ ವ್ಯವಸ್ಥೆ ಅಲ್ಲಿ ಕೂಡ ಖಲಿಸ್ತಾನಿಗಳು ಸೇರ್ಕೊಂಡಿದ್ದಾರೆ ಅನ್ನೋದಕ್ಕೆ ಇದು ಸಾಕ್ಷಿ. ಪಂಜಾಬ್ ಸರ್ಕಾರದ ಪೂರ್ಣವಾದಂಥ ಒಂದು ಒಳಬೆಂಬಲ ಇಲ್ಲದೇ ಇದ್ರೆ ಕಂಗನಾ ರನಾವತ್ನಂಥ ಸಂಸದೆಯ ಮೇಲೆ ಇವತ್ತು ಇಂಥ ಅಟ್ಯಾಕ್ ಆಗ್ತದೆ ಅಂತ ಆದರೆ ಮುಂದೆ ಏನೂ ಆಗಬಹುದಲ್ಲ. ಆಪ್ನಲ್ಲಿ ಪಂಜಾಬ್ನಲ್ಲಿ ಸರ್ಕಾರ ಇರುವಾಗ ಈ ರೀತಿ ಘಟನೆ ನಡೀತದೆ. ಒಮ್ಮೆ I N D I A ಅಧಿಕಾರಕ್ಕೆ ಬಂದ್ರೆ ಕತೆ ಏನು ಆಗ್ತಿತ್ತು? ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ನೀವು ಈವರೆಗೆ ನನ್ನ ನ್ಯೂಸ್ ಚಾನಲ್ಲಿನ ಸಬ್ಸ್ಕ್ರಿಪ್ಷನನ್ನು ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರಿಪ್ಷನನ್ನು ಮಾಡಿ ಮತ್ತು ನಿಮ್ಮ ಹಿತೈಷಿಗಳಿಗೂ ಪ್ರೇರೇಪಿಸಿ. ಮತ್ತು ಇಲ್ಲಿ ಒಂದು ಕ್ಯೂ ಆರ್ ಕೋಡನ್ನು ಹಾಕಿದ್ದೇವೆ. ನಮ್ಮ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನೀವು ಬೆಂಗಾವಲಾಗಿ ನಿಲ್ಲುವುದಿದ್ದರೆ ಆರ್ಥಿಕವಾಗಿ ನೀವು ನಮಗೆ ಕೈ ಜೋಡಿಸ್ಬೋದು. ನೋಡಿ, ಎಂಥ ಒಂದು ಆತಂಕದ ಪರಿಸ್ಥಿತಿಯಲ್ಲಿ ಈ ದೇಶ ನಿಂತಿದೆ. ಒಮ್ಮೆ ಎನ್ ಡಿ ಎಗೆ ಸರಳ ಬಹುಮತವಾದರೂ ದಕ್ಕಿದಂಥ ಒಂದು ಸೌಭಾಗ್ಯದ ಸ್ಥಿತಿಯಲ್ಲಿ ನಾವು ನಿಂತಿದ್ದೇವೆ. ನಾನು ಮೋದಿಯವರಿಗೆ, ಬಿ ಜೆ ಪಿಗೆ ಬಹುಮತ ದಕ್ಕದೇ ಇರುವಂಥ ಒಂದು ಅತಂತ್ರ ಸ್ಥಿತಿ ಎಣಿಕೆಯ ದಿನ ಆದಾಗಲೇ ಪ್ರಥಮವಾಗಿ ಒಂದು ವಿಡಿಯೋದಲ್ಲಿ ಒಂದು ಮಾತನ್ನು ಹೇಳಿದ್ದೆ. ಕರ್ನಾಟಕ ಒಂದು ಉದಾಹರಣೆ, ಸ್ಯಾಂಪಲ್. ಅತ್ಯಂತ ಅಧಿಕ ಬಹುಮತದಿಂದ ಕಾಂಗ್ರೆಸ್ ಸರ್ಕಾರ ಅಥವಾ ಕಾಂಗ್ರೆಸ್ಸಿನ ಮಿತ್ರ ಪಕ್ಷಗಳು ಈ ದೇಶದಲ್ಲಿ ಅಧಿಕಾರಕ್ಕೆ ಬಂದರೆ ಭಯೋತ್ಪಾದಕರಿಗೆ ಎಂಥ ಒಂದು ಶಕ್ತಿ ಬರುತ್ತೆ, ಆತಂಕವಾದಿಗಳಿಗೂ ಯಾವ ರೀತಿಯ ಒಂದು ಬಲ ಬರುತ್ತೆ ಮತ್ತು ಈ ದೇಶದಲ್ಲಿ ನಾವು ಏನನ್ನೂ ಮಾಡಬಹುದು, ಯಾವುದೇ ರೀತಿಯ ಚಟುವಟಿಕೆಯಲ್ಲೂ ತೊಡಗಿಕೊಳ್ಳಬಹುದು, ನಮಗೆ ಸರ್ಕಾರದ ಅಭಯ ಸಿಗತ್ತೆ ಅನ್ನುವಂಥ ಒಂದು ವಿಶ್ವಾಸದ ನೆಲೆಯಲ್ಲಿ ಬೀದಿ ಬೀದಿಯಲ್ಲಿ ರಕ್ತಪಾತ ಆಗುವ ಮತ್ತು ಈ ದೇಶದ ಮೂಲಭೂತವಾದಂಥ ಸಂಸ್ಕೃತಿಯ ಮೇಲೆ ದಾಳಿಯಾಗುವ, ಈ ದೇಶದ ಬಹುಸಂಖ್ಯಾತ ಹಿಂದೂಗಳ ಮೇಲೆ ಮಾರಣಹೋಮ ಆಗುವ ಯಾವುದೇ ರೀತಿಯಲ್ಲೂ ಆ ದಿನಗಳು ಬಹಳ ಹತ್ತಿರದಲ್ಲಿರ್ತವೆ ಇದೆ.
ಹಾಗಾಗಿ ನಮಗೆ ಮೋದಿಯವರ ಎನ್ ಡಿ ಎ ಸರ್ಕಾರ ಅಥವಾ ಮೋದಿಯಂಥ ಒಂದು ನಾಯಕತ್ವ ಈ ದೇಶಕ್ಕೆ ಎಷ್ಟು ತುರ್ತಾಗಿದೆ, ಎಷ್ಟು ಅನಿವಾರ್ಯವಾಗಿದೆ, ಎಷ್ಟು ಜರೂರತ್ತಾಗಿದೆ ಅನ್ನೋದಕ್ಕೆ ಕೆಲವು ಕೆಲವು ಇನ್ಸಿಡೆಂಟ್ಗಳು ನಮ್ಮನ್ನು ಆಗಾಗ ಎಚ್ಚರಿಸ್ತವೆ. They are my brothers. ನೀವು ಸರ್ಕಾರವನ್ನು ತಂದಿದ್ದು, ನಿಮಗೆ ನಮ್ಮ ನಾವು ನಿಮಗೆ ಋಣಿಯಾಗಿದ್ದೇವೆ, ನಾವು ನಿಮ್ಮ ಸೇವೆ ಮಾಡ್ತೇವೆ, ಹತ್ತು ಸಾವಿರ ಕೋಟಿ ನಿಮಗೆ ಕೊಡ್ತೇವೆ, ಈ ಥರದ ಘೋಷಣೆಯನ್ನು ಕೂಗುವ ಕರ್ನಾಟಕದಲ್ಲಿ ಚನ್ನಗಿರಿಯ ಇಡೀ ಪೊಲೀಸ್ ಸ್ಟೇಷನನ್ನು ಧ್ವಂಸ ಮಾಡಿದರೂ ಕೂಡ ಆ ಧ್ವಂಸಕಾರಿ ಕೆಲಸದಲ್ಲಿ ತೊಡಗಿದ ಕಾನೂನು ಭಂಗ ಮಾಡಿದಂಥವ್ರಿರ್ಬೋದು, ಸಮಾಜದ ದ್ರೋಹಿಗಳಿರ್ಬೋದು, ಶಾಂತಿಯನ್ನು ಕದಡಿದವರಿರ್ಬೋದು, ಅದು ಒಂದು ಸಹಜ ಪ್ರಕ್ರಿಯೆ ಅಂತ ಹೇಳುವ ಶಾಸಕರನ್ನು ನೋಡ್ತೇವೆ. ಮತ್ತು ಇಲ್ಲಿಯವರೆಗೆ ಹತ್ತು ಹದಿನಾಲ್ಕು ದಿನ ಆದರೂ ಅವ್ರ ಮೇಲೆ ಯಾವುದೇ ಕೇಸ್ ಆಗಿಲ್ಲ. ಇಂಥ ಒಂದು ಪರಿಸ್ಥಿತಿ ಇಡೀ ದೇಶದಲ್ಲಿ ಬಂದರೆ ಏನಾಗ್ಬೋದು ಅನ್ನೋದಕ್ಕೆ ಇವತ್ತು ಚಂಡೀಗಢದ ಏರ್ಪೋರ್ಟಿನಲ್ಲಿ ನಡೆದ ಘಟನೆ ಸಾಕ್ಷಿ. ಹಿಮಾಚಲ ಪ್ರದೇಶದ ಮಂಡಿಯಲ್ಲಿ ಅತ್ಯಂತ ಪ್ರಖ್ಯಾತ ಕಲಾವಿದೆ kangana ranaut ಬಿಜೆಪಿಯ ಪರವಾಗಿ ಅತ್ಯಂತ ಬಹುಮತದಿಂದ ಗೆದ್ದು ಪ್ರಥಮವಾಗಿ ಸಂಸತ್ತನ್ನು ಪ್ರವೇಶಿಸುವಂಥ ಒಂದು ಸೌಭಾಗ್ಯವನ್ನು ಪಡೆದದ್ದನ್ನು ನೀವು ಗಮನಿಸಿದ್ದೀರಿ. ದೇಶಭಕ್ತೆ, ಸನಾತನ ಧರ್ಮದ ಪ್ರತಿಪಾದಕಿ, ತನ್ನ ಒಂದು ನಿಲುವನ್ನು ಯಾವುದೇ ಮುಲಾಜಿಲ್ದೇ ಸ್ಪಷ್ಟಪಡಿಸುವಂಥ ಕೇವಲ ಒಬ್ಬ ಕಲಾವಿದೆಯಲ್ಲ, ಒಂದು ಸಮಾಜ ಚಿಂತಕಿ. ಅವರಿವತ್ತು ಬಿ ಜೆ ಪಿಯ ಸಂಸದರಾಗಿ ದೆಹಲಿಗೆ ಪ್ರಯಾಣ ಮಾಡುವಂಥ ಸಂದರ್ಭದಲ್ಲಿ ಚಂಡೀಗಢದ ಏರ್ಪೋರ್ಟಲ್ಲಿ ಒಂದು ಜವಾನ್ ಅಂದರೆ ಸೈನಿಕ ಹೆಣ್ಣುಮಗಳಿಂದ ಕಪಾಳ ಮೋಕ್ಷ ಮಾಡಿಸ್ಕೊಂಡಿದ್ದಾರೆ.
बयान दिया था ना कि सौ रुपए के लिए बैठी है वहाँ पे, ये बैठी थी वहाँ पे, मेरी माँ बैठी थी उस टाइम जब इसने बयान दिया था।
ಸುರಕ್ಷತಾ ವ್ಯವಸ್ಥೆಯನ್ನೆಲ್ಲ ಪಾಸ್ ಮಾಡಿ ಇನ್ನೇನು ಲಾಂಜಿಗೆ ಹೋಗುವಂಥ ಸಂದರ್ಭದಲ್ಲಿ ಅಲ್ಲಿದ್ದಂಥ ಕುಲ್ವಿಂದರ್ ಸಿಂಗ್ ಅನ್ನುವಂಥ ಸೈನಿಕಳು ಅವರಿಗೆ ಕೆನ್ನೆಗೆ ಬಾರಿಸಿದಾಳೆ. ದುರದ್ದ ಅದೃಷ್ಟವಶಾತ್ ಯಾವುದೇ ಅನಾಹುತ ಆಗಿಲ್ಲ. ಅವಳ ಕೈಯಲ್ಲಿ ಭದ್ರತಾ ವ್ಯವಸ್ಥೆಗೆ ಸಂಬಂಧಪಟ್ಟಂಥ ಆಯುಧಗಳಿತ್ತು, ಆದರೆ ಏನೂ ಅಟ್ಯಾಕ್ ಮಾಡಿಲ್ಲ.
kangana ranaut ಒಂದು ವಿಡಿಯೋವನ್ನು ಮಾಡಿ ಬಿಟ್ಟಿದ್ದಾರೆ, ನಾನು ಸುರಕ್ಷಿತವಾಗಿದ್ದೇನೆ, ಯಾವ್ಯಾವ ರೀತಿ ಘಟನೆ ನಡೆಯಿತು ಆ ವಿಡಿಯೋವನ್ನು ನಿಮಗೆ ತೋರಿಸ್ತೇವೆ.
नमस्ते दोस्तों, अ, मुझे बहुत ज़्यादा फ़ोन कॉल्स आ रहे हैं, मीडिया के भी और मेरे शुभचिंतकों के भी। सबसे पहले तो I am safe, I am perfectly fine. आज chandigarh airport पे जो हादसा हुआ अ, वो सिक्योरिटी चेक के साथ में हुआ। वहाँ पे मैं सिक्योरिटी चेक करके जैसे ही निकली तो दूसरे कैबिन में जो महिला थी, जो सुरक्षा कर्मचारी थी सी I S F की, उन्होंने मेरे उनके पास या उनको क्रॉस करने का इंतज़ार किया और साइड से आकर जो है मुझे मेरे फेस पे हिट किया और गालियाँ देने लगी। और जब मैंने उनको पूछा कि उन्होंने ऐसा क्यों किया तो उन्होंने कहा कि वो फार्मर्स प्रोटेस्ट को जो है वो सपोर्ट करती हैं। और I am safe, but my concern is कि जो आतंकवाद और उग्रवाद पंजाब में बढ़ रहा है, how do we handle that? Thank you.
ಆದರೆ ಅವರೊಂದು ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಇವತ್ತು ಪಂಜಾಬಿನ ಸ್ಥಿತಿ ಹೇಗಿದೆ ಅನ್ನೋದಕ್ಕೆ ಈ ಘಟನೆ ಸಾಕ್ಷಿ. ಆಪ್ ಸರ್ಕಾರ ಇದೆ ಅಲ್ಲಿ, ಕೇಜ್ರಿವಾಲ್ ನೇತೃತ್ವದ ಆಪ್ ಸರ್ಕಾರ. ಆಪ್ ಯಾವಾಗಲೂ ನಾವು ಹೇಳ್ತಾ ಬಂದಿದ್ದೇವೆ, ಮತ್ತೆ ಬಹುತೇಕರು ಅದನ್ನು ಪ್ರತಿಪಾದಿಸ್ತಾ ಇದ್ದಾರೆ, ಅದರ ದಾಖಲೆಗಳು ಸಿಕ್ಕಿದವೆ. ಖಲಿಸ್ತಾನಿಗಳೊಟ್ಟಿಗೆ ಕೈ ಜೋಡಿಸಿದಂಥ ಪಕ್ಷ ಇದು. ಆ ಕೈ ಜೋಡಿಸಿರುವುದರಿಂದಲೇ ಪಂಜಾಬ್ನಲ್ಲಿ ಅಧಿಕಾರಕ್ಕೆ ಬರಲಿಕ್ಕೆ ಸಾಧ್ಯ ಆದದ್ದು. ಇದೇ ಖಲಿಸ್ತಾನಿಗಳು, ಅವರ ಇಡೀಯದಾದಂಥ ಗುಂಪು, ಇದೇ ನಮ್ಮ ಪ್ರಧಾನಿಯವರನ್ನ ಬ್ರಿಡ್ಜಿನ ಮೇಲೆ ಇಪ್ಪತ್ತೆರಡು ನಿಮಿಷ ನಿಲ್ಲುವಂಥ ಒಂದು ಭಯಾನಕ ಪರಿಸ್ಥಿತಿಯನ್ನು ಹುಟ್ಟುಹಾಕಿದ್ದು ನಿಮಗೆ ನೆನಪಿದೆ ಅಂತ ಅಂದ್ಕೊಳ್ತೇನೆ. ಅದೇ ಬ್ರಿಡ್ಜಿನಿಂದ ಕೇವಲ ಎಂಟು ಕಿಲೋಮೀಟರ್ ದೂರದಲ್ಲಿ ಪಾಕಿಸ್ತಾನದ ಗಡಿ ಇರುವಂಥದ್ದು. ಯಾವುದೇ ಸಂದರ್ಭದಲ್ಲೂ ಪ್ರಧಾನಿಯವರ ವಾಹನ ಎಲ್ಲಿಯೂ ಪ್ರಯಾಣದಲ್ಲಿ ಎರಡು ನಿಮಿಷಕ್ಕಿಂತ ಹೆಚ್ಚು ನಿಲ್ಲಕೂಡದು. ಇದು ಭದ್ರತಾ ವ್ಯವಸ್ಥೆಯ ಒಂದು ಪ್ರಶ್ನೆ. ಆದರೆ ಅವತ್ತು ಅಂತಹ ದುರಂತಕಾರಿಯಾದಂಥ ಸನ್ನಿವೇಶ ಆಗುವುದಕ್ಕೂ ಕೂಡ ಸ್ಥಳೀಯ ಆಡಳಿತ, ಸ್ಥಳೀಯ ಸಂಘಟನೆಗಳು ಖಲಿಸ್ತಾನಿಗಳೊಟ್ಟಿಗೆ ಕೈ ಕೈ ಮಿಲಾಯಿಸಿದ್ರಿಂದಲೇ ಆದದ್ದು ಅನ್ನೋದು ಕೊನೆಗೆ ಹೊರಗೆ ಬಂದ ಸತ್ಯ. ಈ ದೇಶದ ಸೌಭಾಗ್ಯ, ಪ್ರಧಾನಮಂತ್ರಿಯವರ ಜೀವಕ್ಕೇನೂ ಅಪಾಯ ಆಗಿಲ್ಲ. ಇವತ್ತು kangana ranaut ಮೇಲೆ ಒಂದು ಕಪಾಳ ಮೋಕ್ಷದ ಘಟನೆ ನಡೆದಿದೆ. ಅದು ಯಾರಿಂದ ನಡೆದಿದೆ? ಈ ದೇಶದ ಸೈನಿಕಳೊಬ್ಬಳಿಂದ ನಡೆದಿದೆ. ಹಾಗಾದರೆ ಪಂಜಾಬ್ನಿಂದ ಪ್ರಥಮವಾಗಿ ಖಲಿಸ್ತಾನಿ ಒಂದು ಸಂಸದ ಇವತ್ತು ಆರಿಸು ಬಂದಿದ್ದಾನೆ, ನೆನಪಿಡಬೇಕು ನಮಗೆ. ಹಾಗೆಯೇ ಈ ಖಲಿಸ್ತಾನಿಯ ಒಟ್ಟು ಪ್ರಜ್ಞೆ ಮತ್ತು ಪರಿಸರ, ದೇಶದ್ರೋಹಿಗಳು ಎಲ್ಲೆಲ್ಲೆಲ್ಲ ಸೇರ್ಕೊಳ್ತಾ ಇದ್ದಾರೆ ಪಂಜಾಬಲ್ಲಿ ಅನ್ನೋದು ಇವತ್ತು ಬಹಳ ದೊಡ್ಡ ಪ್ರಶ್ನೆಯಾಗಿ ಕಾಡಿದೆ. kangana ranaut ಮೇಲೆ ದಾಳಿ ನಡೆದದ್ದು ಒಂದು ಸಿನಿಮಾ ಶೂಟಿಂಗಿನ ಕಥೆ ಅಲ್ಲ ಇದು.
ಕಪೋಲ ಕಲ್ಪಿತ ಘಟನೆ ಅಲ್ಲ ಇದು, ಅನಿರೀಕ್ಷಿತವಾದಂಥ ಘಟನೆ ಮತ್ತು ಭಯ, ಬಹಳ ಭಯ ಹುಟ್ಟಿಸುವಂಥ ಘಟನೆ. ಬೇಲಿಯೇ ಎದ್ದು ಹೊಲಮೆಂದ ಕತೆ ಇದು. ಹಾಗಾಗಿ ಹಾಗಾದರೆ ಈ ಖಲಿಸ್ತಾನಿಗಳು ಎಲ್ಲೆಲ್ಲಿ ಸ್ಪ್ರೆಡ್ ಆಗಿದ್ದಾರೆ? ಈ ಘಟನೆಯನ್ನು ಸರಳವಾಗಿ ಸ್ವೀಕರಿಸುವ ಹಾಗೆ ಇಲ್ಲ. ಎನ್ ಐ ಎ ತನಿಖೆ ಆಗ್ಬೇಕಿದಕ್ಕೆ. ಪಂಜಾಬಿನಲ್ಲಿರುವಂಥ ಸುರಕ್ಷತಾ ವ್ಯವಸ್ಥೆ, ಭದ್ರತಾ ವ್ಯವಸ್ಥೆ ಅಲ್ಲಿ ಕೂಡ ಖಲಿಸ್ತಾನಿಗಳು ಸೇರ್ಕೊಂಡಿದ್ದಾರೆ ಅನ್ನೋದಕ್ಕೆ ಇದು ಸಾಕ್ಷಿ. ಅವ್ರು ಹೇಳ್ತಾ ಇರೋದಷ್ಟೇ. ಹಾಗಾದರೆ ಪಂಜಾಬ್ ಇವತ್ತು ಖಲಿಸ್ತಾನಿಗಳ ಆಡಂಬೋಲ ಆಗ್ತಾ ಇದೆಯೇ? ಬಿಂದ್ರನ್ವಾಲೆಯ ಕೈಯಿಂದ ಒಂದು ಕಾಲದಲ್ಲಿ ಬ್ಲೂ ಸ್ಟಾರ್ ಕಾರ್ಯಾಚರಣೆ ಮಾಡಿ ಸ್ವರ್ಣ ದೇಗುಲಕ್ಕೆ ಸೈನ್ಯವನ್ನು ನುಗ್ಗಿಸಿ ಈ ದೇಶವನ್ನ ಮಹಾಗಂಡಾಂತರದಿಂದ ಪಾರು ಮಾಡಿದ್ದು ಇಂದಿರಾ ಗಾಂಧಿಯವರು. ಅದಕ್ಕೆ ಅವರು ಜೀವವನ್ನೇ ತೆರಬೇಕಾಗಿ ಬಂತು. ಒಂದು ರೀತಿಯಲ್ಲಿ ಇಂದಿರಾ ಗಾಂಧಿಯವರ ಆ ಬಲಿದಾನ ಇದೆಯಲ್ಲ, ಅದು ರಾಷ್ಟ್ರತೆ ರಾಷ್ಟ್ರೀಯ ಒಂದು ಅಖಂಡತೆಗೆ ಅವರು ತನ್ನನ್ನೇ ತಾನು ಬಲಿ ಹಾಕಿಕೊಂಡಾಗಾಯಿತು. ಬ್ಲೂ ಸ್ಟಾರ್ ಕಾರ್ಯಾಚರಣೆ ಮಾಡಿದ್ರಿಂದ ದೆಹಲಿಯಲ್ಲಿ ಸಿಖ್ಖರ ಮಾರಣಹೋಮ ನಡೀತು. ಅದರ ಪ್ರತೀಕಾರವಾಗಿ ಅಂಗರಕ್ಷಕರಿಂದಲೇ ಇಂದಿರಾ ಗಾಂಧಿ ಅವರು ಹತವಾಗುವ ಹಾಗೆ ಆಯಿತು. ಇವತ್ತು ಹಾಗೇನೆ ಯಾರು ನಮ್ಮನ್ನು ರಕ್ಷಿಸಬೇಕೋ, ಯಾರು ನಮ್ಮ ಭದ್ರತೆಯನ್ನು ಕೊಡಬೇಕೋ ಅದೇ ವಲಯದಲ್ಲಿ ಖಲಿಸ್ತಾನಿ ಉಗ್ರ ಉಗ್ರ ಸಂಘಟನೆ ಅದರ ಪ್ರಾತಿನಿಧಿಕವಾಗಿ ಈ ಹೆಣ್ಮಕ್ಳು ಕುಲ್ವಿಂದರ್ ಸಿಂಗ್ನಂಥ ಜವಾನರು ಮತ್ತು ಸೇರ್ಕೊಂಡಿದ್ದಾರೆ ಅಲ್ಲಿ. ಇದು ರಾಷ್ಟ್ರೀಯ ಭದ್ರತೆಗೆ ಬಗೆದ ದ್ರೋಹ ಇದು. ಇದು ರಾಷ್ಟ್ರೀಯ ಭದ್ರತೆಯ ಒಳಗಡೆ ಇರುವಂಥ ವೈಫಲ್ಯ ಇದು. ಹಾಗಾದರೆ ಎಲ್ಲೆಲ್ಲಿ ಇವರ ಅಸ್ತಿತ್ವ ಇರಬಹುದು? ಪಂಜಾಬ್ ಸರ್ಕಾರದ ಪೂರ್ಣವಾದಂಥ ಒಂದು ಒಳಬೆಂಬಲ ಇಲ್ಲದೇ ಇದ್ದರೆ ಕಂಗನಾ ರನಾವತ್ನಂಥ ಸಂಸದೆಯ ಮೇಲೆ, ಅಂದರೆ ಭಾವಿ ಸಂಸದೆಯ ಮೇಲೆ ಇವತ್ತು ಇಂಥ ಅಟ್ಯಾಕ್ ಆಗ್ತದೆ ಅಂತ ಆದರೆ ಮುಂದೆ ಏನೂ ಆಗಬಹುದಲ್ಲ, ಏನೂ ಆಗಬಹುದು. ನಮ್ಮ ಭದ್ರತೆ ಅನ್ನೋದು ಎಷ್ಟು ಅಭದ್ರವಾಗಿದೆ. ಹಾಗಾದರೆ ನಮ್ಮ ಭದ್ರತಾ ವ್ಯವಸ್ಥೆಯ ಒಳಗಡೆನೆ ಈ ಖಲಿಸ್ತಾನಿಗಳು, ದೇಶದ್ರೋಹಿಗಳು, ಭಯೋತ್ಪಾದಕರು ಹಾಗಾದರೆ ನುಸುಳ್ಕೊಳ್ತಾ ಇದ್ದಾರಾ? ಭದ್ರತಾ ವ್ಯವಸ್ಥೆಯಲ್ಲಿ ಇದ್ದಾಕ್ಷಣಕ್ಕೆ ದೇಶದ ಒಂದು ಅಖಂಡವಾದಂಥ ಪ್ರೀತಿಯನ್ನು ಹೊಂದಿರಬೇಕು ಅಂತಿಲ್ಲ, ಆದರೆ ಅದು ಅದರ ಕ್ರೈಟೀರಿಯಾ, ಅದು ಅವರ ವೈಚಾರಿಕತೆ ಬೇರೆ. ಆದರೆ ಡ್ಯೂಟಿಯಲ್ಲಿದ್ದಾಗ, ಕರ್ತವ್ಯ ನಿರ್ವಹಣೆಯಲ್ಲಿ ಇವತ್ತು kangana ranaut ಅವರ ಪ್ರಾಣ ಒಂದು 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 ಕ್ಷಣದಲ್ಲಿ ಆತಂಕಕ್ಕೀಡಾಗ್ತಿತ್ತಲ್ಲ. ಒಬ್ಬ ಸೈನಿಕಳು ಸುರಕ್ಷತಾ ವ್ಯವಸ್ಥೆಯನ್ನ ನಿರ್ವಹಿಸುವಂಥವಳು ಮೈ ಮೇಲೆ ಎರಗ್ತಾರೆ ಅಂತಾದರೆ, ಅವರಿಗೆ ಕಪಾಳ ಮೋಕ್ಷ ಮಾಡ್ತಾರೆ ಅಂತಾದರೆ, ಅವ್ರ ಕೈಯಲ್ಲಿದ್ದ ಗುಂಡಿನಲ್ಲಿ ಒಂದು ನಿಮಿಷದಲ್ಲಿ ಗುಂಡು ಹಾರಿಸ್ಬೋದಿತ್ತಲ್ಲ. ಆತ್ಮಹತ್ಯೆ ಬಾಂಬರ್ಗಳ ರೀತಿಯಲ್ಲಿ ಸೈನ್ಯದಲ್ಲೂ ಕೆಲಸ ಮಾಡುವಂಥ ಜವಾನ್ರುಗಳು, ಖಲಿಸ್ತಾನಿಗಳು ಸೇರ್ಕೊಂಡಿದ್ದಾರೆ, ಸೇರ್ಕೊಳ್ತಾ ಇದ್ದಾರೆ ಅನ್ನೋದಕ್ಕೆ ಇದು ಸಾಕ್ಷಿ. ಆಪ್ನಲ್ಲಿ ಪಂಜಾಬ್ನಲ್ಲಿ ಸರ್ಕಾರ ಇರುವಾಗ ಈ ರೀತಿ ಘಟನೆ ನಡೀತದೆ. ಒಮ್ಮೆ I N D I A ಅಧಿಕಾರಕ್ಕೆ ಬಂದರೆ ಕತೆ ಏನಾಗಿ ಆಗ್ತಿತ್ತು? ಈ ದೇಶದ ಭದ್ರತೆಯ ಪ್ರಶ್ನೆ ಏನು? ಈ ದೇಶದ ಭವಿಷ್ಯದ ಪ್ರಶ್ನೆ ಏನು? ಈ ದೇಶದ ಅಖಂಡತೆಯ ಪ್ರಶ್ನೆ ಏನು? ಅಂದರೆ ಸರ್ಕಾರವೇ ತಮ್ಮದು ಅನ್ನುವ ಭಾವ ಕರ್ನಾಟಕದಲ್ಲಿ ಇದ್ದಿದ್ರಿಂದಲೇ ಇವತ್ತು ಬೀದಿ ಬೀದಿಯಲ್ಲಿ ಎದ್ದೆದ್ದು ಕುಣಿತಾ ಇದ್ದಾರೆ ದೇಶದ್ರೋಹಿಗಳು, ಸಮಾಜದ್ರೋಹಿಗಳು, ಕಾನೂನು ಭಂಗ ಮಾಡುವವರು. ಆದರೆ ಅವರಿಗೆ ರಕ್ಷಣೆ ಸಿಗ್ತಾ ಇದೆ because of vote bank ರಾಜಕಾರಣ, ತುಷ್ಟೀಕರಣದ ರಾಜಕಾರಣ, ತುಷ್ಟೀಕರಣದ ವೋಟ್ ಬ್ಯಾಂಕಿನ ರಾಜಕಾರಣ ಇಡೀಯದಾಗಿ ದೇಶವ್ಯಾಪಿ ಹಬ್ಬುವಂಥ ಒಂದು ಭಯಾನಕವಾದಂಥ ಸ್ಥಿತಿ ಇತ್ತು. ಏನೋ ಈ ನೆಲದ ಗುಣ, ಈ ಕರ್ಮಭೂಮಿಯ ಗುಣ, ಈ ದೇಶದ ದೇಶವಾಸಿಗಳ ಒಂದು ಪುಣ್ಯ. ಮತ್ತೆ ಮೂರನೇ ಬಾರಿ ಮೋದಿಯವರು ಅಧಿಕಾರಕ್ಕೆ ಬಂದಿದ್ದಾರೆ, ಬರ್ತಾ ಇದ್ದಾರೆ. ಎಂಟನೇ ತಾರೀಕಿಗೆ ಪ್ರಮಾಣ ವಚನವನ್ನು ಸ್ವೀಕರಿಸ್ತಾರೆ, ಅದು ಪಕ್ಕಾ ಆಗಿದೆ. ಅದೇ ಈ ಕಿಚಡಿ ಕೂಟ ಮೂವತ್ತ ಮೂವತ್ತು ಮೂವತ್ತೊಂದು ಪಕ್ಷಗಳು ದೇಶದ್ರೋಹಿಗಳಿಗೆ ಅಭಯಹಸ್ತವನ್ನು ಕೊಡುವವರು, ಪಾಕಿಸ್ತಾನ ಮತ್ತು ಚೈನಾವನ್ನು ನಮ್ಮ ಮಿತ್ರ ರಾಷ್ಟ್ರ ಅಂತ ಅನ್ನುವರು, ಖಲಿಸ್ತಾನಿಗಳೊಟ್ಟಿಗೆ ಒಳ ಶಾಮೀಲಾಗಿ ದೆಹಲಿಯಲ್ಲಿ ತಿಂಗಳು ತಿಂಗಳುಗಳ ಗಟ್ಟಲೆ ರೈತ ಚಳವಳವನ್ನು ಮಾಡಿದವರು. ಅದೇ ಚಳವಳದ ಪರಿಣಾಮವೇ, ಅದರ ಪ್ರಾತಿನಿಧಿಕವಾದಂಥ ಶಕ್ತಿಯೇ ಇವತ್ತು kangana ranaut ಮೇಲೆ ಎರಗಿದ್ದು. ಅವರೇ ಅವಳೇ ಕುಲವಿಂದರ್ ಸಿಂಗ್ ಬಾಯಲ್ಲಿ ಬಂದಿದೆ, ನಾನು ರೈತ ಚಳವಳದ ಪರವಾಗಿದ್ದೇನೆ, ಖಲಿಸ್ತಾನಿ ಸಂಘಟನೆಯ ಪರವಾಗಿದ್ದೇನೆ, ಆದ್ರಿಂದ ನಿಮ್ಮ ಮೇಲೆ ನಾನು, ನೀವು ಬಿ ಜೆ ಪಿ ಸಂಸದರಾದದ್ರಿಂದ ನಿಮ್ಮ ಮೇಲೆ ನಾನು ತಾತ್ವಿಕವಾಗಿ ನಾನು ಪ್ರಹಾರ ಮಾಡಿದ್ದೇನೆ.
ಎಂಥ ದಿಮಾಕು, ಎಂಥ ಒಂದು ಭಯಾನಕ ಸ್ಥಿತಿ. ಭದ್ರತಾ ವ್ಯವಸ್ಥೆಯೇ ಹೀಗಾದರೆ ಮನೆ ಹೊತ್ತಿ ಉರಿದರೆ ನಿಲ್ಲಬಹುದಯ್ಯ, ನೆಲ ಹೊತ್ತಿ ಉರಿದರೆ ನಿಲ್ಲಬಹುದೇ? ಅದೇ ಕಥೆ ಅಲ್ವೇ ಇದು? ಎಲ್ಲಿ ನಂಬಬೇಕು, ಯಾರನ್ನ ನಂಬಬೇಕು? ಒಮ್ಮೆ I N D I A K ಬಂದಿದ್ರೆ ಅಧಿಕಾರಕ್ಕೆ ಯೋಚನೆ ಮಾಡಿ. ಕೇಂದ್ರದಲ್ಲಿ ಮೋದಿ ಸರ್ಕಾರ ಇರುವಾಗ ಮೋದಿ ಸರ್ಕಾರ ಬರ್ತದೆ ಅನ್ನೋದು ಬಹಳ ಸ್ಪಷ್ಟವಾಗಿರುವಾಗಲೇ ಇಂತಹ ಘಟನೆ ನಡೀತದೆ ಅಂತಾದರೆ ಪಂಜಾಬ್ನಲ್ಲಿ, ಚಂಡೀಗಢದಲ್ಲಿ ಪಂಜಾಬ್ನ ತುಂಬ ಇಡಿಯುವ ಇರುವ ಪರಿಸ್ಥಿತಿ ಹೇಗಿದೆ ಹಾಗಾದರೆ? ಪಂಜಾಬಿನ ಒಳಗಡೆ ಯಾವ ರೀತಿ ವ್ಯವಸ್ಥೆ ಇರಬಹುದು ಊಹಿಸಿ. ಅದನ್ನೇ kangana ranaut ಹೇಳಿರೋದು. ಪಂಜಾಬಲ್ಲಿ ಇವತ್ತು ಭಯೋತ್ಪಾದಕರ ನುಸುಳುವಿಕೆಯ ಸಾಂದ್ರತೆಯ ಒಂದು ಭಯಾನಕತೆ ಯಾವ ಮಟ್ಟದಲ್ಲಿರಬಹುದು ಅನ್ನೋದು ನನ್ನ ಚಿಂತೆ ಅಂತ ಹೇಳಿದ್ದಾರೆ ಅವರು. ಇದರ ಮೇಲೆ ಶುದ್ಧ ತನಿಖೆ ಆಗಬೇಕು, ಮತ್ತು ಇದರ ಹಿನ್ನೆಲೆಯನ್ನು ಶೋಧಿಸಬೇಕು, ಇದರ ಒಟ್ಟು ಜಾಲವನ್ನು ಭೇದಿಸದೇ ಇದ್ದರೆ ಈ ದೇಶದಲ್ಲಿ ಮತ್ತೆ ಖಲಿಸ್ತಾನಿಗಳ ಆರ್ಭಟ ಒಳಗಿನ ಒಂದು ಭಯೋತ್ಪಾದಕ ಚಟುವಟಿಕೆಯಾಗಿ ಒಂದು ಬೃಹತ್ ಪ್ರಮಾಣದಲ್ಲಿ ಉತ್ಪನ್ನ ಆಗುವಂಥ ಸನ್ನಿವೇಶ ನಮ್ಮ ಕಣ್ಣೆದಿ ಇದೆ ಅನ್ನೋದಕ್ಕೆ kangana ranaut ಅವರ ಈ ಪ್ರಕರಣ ಬಹಳ ಉಜ್ವಲವಾದ ಸಾಕ್ಷಿ. ಇದು ಸಣ್ಣ ಪ್ರಕರಣ ಅಲ್ಲ. kangana ranaut ಅವರಿಗೆ ಏನು ಏಟಾಗಿಲ್ಲ, ಏನು ತೊಂದರೆ ಆಗಿಲ್ಲ ಅನ್ನೋದು ಇದರ ಈ ಪ್ರಕರಣದ ಸಾಂದ್ರತೆಯನ್ನು ಕಡಿಮೆ ಮಾಡುವಂಥ ಪ್ರಶ್ನೆಯೇ ಇಲ್ಲ. ಇದು ಒಂದು ಸ್ಯಾಂಪಲ್ಲು ಮತ್ತು ಸೂಚನೆ, ಸಂಕೇತ. ಹಾಗಾಗಿ ಇದನ್ನು ಅತ್ಯಂತ ಸೀರಿಯಸ್ ಆಗಿ ಪ್ರಾಯಶಃ ನಮ್ಮ ಕೇಂದ್ರ ಸರ್ಕಾರ ತೆಗೆದುಕೊಳ್ಳುತ್ತದೆ ಅಂತ ನಾನು ನಂಬಿದ್ದೇನೆ. ಮತ್ತು kangana ranaut ಅವರು ಅವರ ಪ್ರಾಣಾಪಾಯದಿಂದ ಆಗಬಹುದಾದ ಅನಾಹುತದಿಂದ ಅವರು ಬಚಾವಾಗಿದ್ದಾರೆ. ಅವರಿಗೆ ಅಭಿನಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ತೆ.